4ರಿಂದ 5 ಲಕ್ಷ ಜನ ಲೀಡಲ್ಲಿ ನಾವು tejasvi surya ಅವ್ರನ್ನ ಗೆಲ್ಲಿಸ್ತೀವಿ. tejasvi surya ಅವರಿಗೆ ಒಳ್ಳೆ ಹೆಸರಿದೆ. ರಾಜ್ಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. JDS ಅವರು ನಾವು ಒಡಂಬಡಿಕೆ ಮಾಡ್ಕೊಂಡಿರೋದ್ರಿಂದ 28ಕ್ಕೂ 28 ಗೆಲ್ತೀವಿ. ನಿಮಗೆಲ್ರಿಗೂ ಗೊತ್ತಿರೋ ಹಂಗೆ ಇವತ್ತು ನಮ್ಮ ಬೆಂಗಳೂರು ದಕ್ಷಿಣ ಸಂಸತ್ ಸದಸ್ಯರಾದ tejasvi surya ಅವರು ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ. ನಾಮಪತ್ರ ಸಲ್ಲಿಸ್ತಾ ಇರೋದಕ್ಕೆ ಇವತ್ತು ಜನಸಾಗರ ಸೇರಿದೆ. ಇಡೀ ಬೆಂಗಳೂರು ದಕ್ಷಿಣದಲ್ಲಿ, ಬೆಂಗಳೂರಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲೇ ಇಷ್ಟೊಂದು ಜನಸಾಗರ ಸೇರಿ ನಾಮಪತ್ರ ಸಲ್ಲಿಸೋಕೆ ಸೇರಿರುವಂತ ಜನಸಾಗರನ ನೋಡಿದ್ರೆ ಇವತ್ತು 4ರಿಂದ 5 ಲಕ್ಷ ಜನ ಈ ಜನಸಾಗರನ ನೋಡಿದ್ರೆ ಅರ್ಥ ಆಗ್ತಾ ಇದೆ. 4ರಿಂದ 5 ಲಕ್ಷ ಜನ ಲೀಡಲ್ಲಿ ನಾವು tejasvi surya ಅವ್ರನ್ನ ಗೆಲ್ಲಿಸ್ತೀವಿ. ಇವತ್ತೆಲ್ಲ ನಿಮ್ಗೆ ಗೊತ್ತಿದೆ, ನಮ್ಮ tejasvi surya ಅವರು ಒಳ್ಳೆ ಕೆಲಸನ ಮಾಡಿ ಬೆಂಗಳೂರು ದಕ್ಷಿಣದಲ್ಲಿ ಒಳ್ಳೆ ಕೆಲಸನ ಮಾಡಿದ್ದಾರೆ. ಇವತ್ತು ಜನಸಾಗರ ಜನಕ್ಕೆ ನೋಡ್ತಾ ಇದ್ರೆ, ಜನಜಂಗುಳಿ ನೋಡ್ತಾ ಇದ್ರೆ ನಮ್ಮ ಗೆಲುವು ಮುಂದಿನ ದಿನ ಏನೂ ಇಲ್ಲ, ಇವತ್ತೇ ನಾವು ಗೆದ್ದಿದ್ದೀವಿ ಅಂತೇಳಿ ನಾವು ಬಿಜೆಪಿ ಕಾರ್ಯಕರ್ತರೆಲ್ಲರನ್ನು ಸಂಭ್ರಮದಲ್ಲಿ ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. ಗೆದ್ದಿದ್ದೀವಿ ಅನ್ನೋ ಒಂದು ರೀತಿನಲ್ಲಿ ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ.
ಯಾವ ವಿಶ್ವಾಸದಿಂದ ಹೇಳ್ತಾ ಇದ್ದೀರಾ ಸರ್?
ಸರ್, ಇವತ್ತು ನೀವೇ ನೋಡಿ ಜನಸಾಗರ, ಇಡೀ ಜಯನಗರ ಪೂರ್ತಿ ಬ್ಲಾಕ್ ಆಗಿದೆ. ಇಡೀ ಜಯನಗರ ಪೂರ್ತಿ ಬ್ಲಾಕ್ ಆಗಿ ಇಡೀ ಜಯನಗರದಲ್ಲಿ ಎಲ್ಲಾ ಕಡೆನೂ ಜನ, ನಮ್ಮ ಕಾರ್ಯಕರ್ತ ಬಂಧುಗಳು ಬಂದು ಸೇರಿದ್ದಾರೆ. ಇದು 8 ಕ್ಷೇತ್ರದಲ್ಲಿ ಬಂದಿರೋಂಥ ಜನ. ಈ ಜನಸಾಗರನ ನೋಡಿದ್ರೆ ನಿಮ್ಗೂ ಅನ್ಸುತ್ತೆ 4ರಿಂದ 5 ಲಕ್ಷ ಜನ ನಾವು ಲೀಡಲ್ಲಿ ಗೆದ್ದಿದ್ದೀವಿ ಅನ್ಸುತ್ತೆ.
ಎಷ್ಟು ಲೀಡಲ್ಲಿ ಗೆಲ್ಬೋದು ಅನ್ಕೊಂಡಿದ್ದೀರಾ ಸರ್?
ನಾವು 5 ಲಕ್ಷ ಲೀಡಲ್ಲಿ ಗೆಲ್ತೀವಿ. ಯಾರು ಪೈಪೋಟಿ ಇರೋರು ಇಲ್ಲಿ ಕಾಂಗ್ರೆಸ್ ಅಲ್ಲಿ ಆಗಿರೋಂಥ ಕ್ಯಾಂಡಿಡೇಟ್ ಇರ್ಬೋದು, ಅವರೇನು ಇಲ್ಲೇನು ದಕ್ಷಿಣದಲ್ಲಿ ಕೆಲಸ ಮಾಡಿರೋಂಥ ಕ್ಯಾಂಡಿಡೇಟ್ಗಳೆಲ್ಲ. ಇವತ್ತು ನಮ್ಮ tejasvi surya ಅವರಿಗೆ ಒಳ್ಳೆ ಹೆಸರಿದೆ. ರಾಜ್ಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ರಾಷ್ಟ್ರೀಯದಲ್ಲಿ ಎಲ್ಲಾ ಕಡೆನೂ ಹೋಗಿ ಇಡೀ ದೇಶ ಸುತ್ತಿ ಕೆಲಸ ಮಾಡಿ ಅವ್ರ ಹೆಸರು ಮಾಡಿದ್ದಾರೆ. ಹಂಗಾಗಿ ಯುವಕರು ಕಾಲೇಜಿಂದ ಹಿಡಿದು ಎಲ್ಲಾ ಕಡೆಯಿಂದ ಯುವಕರು ತಾನಾಗಿ ಬಂದಿರೋಂಥ ಜನ ಇವತ್ತು ಜನ ಜಾಸ್ತಿ ಬಂದಿದ್ದಾರೆ.
ರಾಜ್ಯದಲ್ಲಿ ಎಷ್ಟು ಸೀಟ್ ಗೆಲ್ಬೋದು?
ರಾಜಧಾನಿ ಅಲ್ಲ, 28ಕ್ಕೆ 28 ಗೆಲ್ತೀವಿ. ನೀವು ನೋಡಿದಿರಿ, ಮೊನ್ನೆ ನಮ್ಮ ನಾಮಿನೇಷನ್ ನಮ್ಮ ಅಮಿತ್ ಶಾ ಅವ್ರು ಬಂದಾಗ ಚನ್ನಪಟ್ಟಣದಲ್ಲಿ ಇತಿಹಾಸ ಕ್ರಿಯೇಟ್ ಆಗಿದೆ. ಸೇರಿರುವಂತ ಜನ, ಮೊನ್ನೆ ಮಂಡ್ಯದಲ್ಲಿ ಸೇರಿರುವಂತ ಜನ ಇತಿಹಾಸ ಕ್ರಿಯೇಟ್ ಆಗ್ತದೆ. 28ಕ್ಕೆ 28 JDS ಅವರು ನಾವು ಒಡಂಬಡಿಕೆ ಮಾಡ್ಕೊಂಡಿರೋದ್ರಿಂದ 28ಕ್ಕೂ 28 ಗೆಲ್ತೀವಿ.